ಅನಾಮಿಕ ವ್ಯಕ್ತಿ ಧರ್ಮಸ್ಥಳ ಪರಿಸರದಲ್ಲಿ ನೂರಾರು ಶವಗಳನ್ನು ನನ್ನಿಂದ ಒತ್ತಾಯಪೂರ್ವಕವಾಗಿ ಹೆದರಿಸಿ ಹೂಳಿಸಲಾಗಿದೆ ಅನ್ನುವ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾನೆ. ಆ ಅನಾಮಿಕ ವ್ಯಕ್ತಿಯನ್ನು ಕರೆದುಕೊಂಡು ಹೋಗಿ ಇವತ್ತು ಸ್ಥಳಗಳನ್ನು ಗುರುತಿಸಲಾಯಿತು. ಎಸ್ ಐ ಟಿ ತನ್ನ ಕೆಲಸವನ್ನು ಶುರು ಮಾಡಿದೆ. ಇಡೀ ಪ್ರಕರಣದಲ್ಲಿ ಎರಡು ರೀತಿಯ ಗುಂಪುಗಳಾಗಿದ್ದಾವೆ. ಒಂದು ಗುಂಪು ಈ ಅನಾಮಿಕ ವ್ಯಕ್ತಿಯ ಬೆನ್ನಿಗೆ ನಿಂತಿರುವಂಥದ್ದು, ಈ ಹಿಂದೆ ಸೌಜನ್ಯಾಗಾಗಿ ನ್ಯಾಯ ಅನ್ನುವ ಹೋರಾಟವನ್ನು ಮಾಡಿದಂಥದ್ದು. ಇನ್ನೊಂದು ಗುಂಪು ಧರ್ಮಸ್ಥಳ, ಧರ್ಮಸ್ಥಳದ ಮಂಜುನಾಥ ಮತ್ತು ವೀರೇಂದ್ರ ಹೆಗ್ಗಡೆಯವರ ಕುಟುಂಬದ ಪರವಾಗಿ ನಿಂತಿರುವಂಥದ್ದು. ಎರಡೂ ಗುಂಪಿನವರನ್ನು ಒಂದು ಕಡೆ ಸೇರಿಸಿ ಚರ್ಚೆ ಮಾಡೋ ಪ್ರಯತ್ನ ನಾವು ಮಾಡ್ತಾನೇ ಇದ್ದೀವಿ. ನಿನ್ನೆ ನ್ಯೂಸ್ ಅವರ್ ಸ್ಪೆಷಲ್ನಲ್ಲೂ ಕೂಡ ಹೇಳಿದೆ, ಒಂಬತ್ತು ಜನರನ್ನು ನಾವು ಸಂಪರ್ಕಿಸಿದ್ವಿ, ಬನ್ನಿ ಒಂದು ಚರ್ಚೆಗೆ ಬನ್ನಿ ಚರ್ಚೆಗೆ ಬನ್ನಿ ಅಂತ. ಯಾರೂ ಕೂಡ ಬರೋದಕ್ಕೆ ಒಪ್ಪಲಿಲ್ಲ. ಇವತ್ತಿನ ಚರ್ಚೆಗೂ ಕೂಡ ವಕೀಲರಾದಿಯಾಗಿ ಅನೇಕರನ್ನು ಕರೆದ್ವಿ, ಯಾರೂ ಬರೋದಕ್ಕೆ ತಯಾರಾಗಲಿಲ್ಲ. ಇನ್ನೊಂದು ಗುಂಪಿನಿಂದ ಕೀರ್ತಿಯವರು ನಮ್ಮ ಜೊತೆಗಿದ್ದಾರೆ. ಎಸ್ ಕೀರ್ತಿ, ಒಂದು ಹಾಂ
ಇನ್ನೊಂದು ಗುಂಪಲ್ಲ, ನೊಂದ ಗುಂಪು, ನೊಂದ ಗುಂಪಾಗಿದ್ದೀವಿ ಅಷ್ಟೇ ಈಗ.
<laughs> What ever it is, ಇಂಥದ್ದೊಂದು ಗಂಭೀರ ಆರೋಪ ಬಂದಾಗ ತನಿಖೆ ನಡೆಯಲೇಬೇಕು ಮತ್ತು ಪಾರದರ್ಶಕವಾಗಿ ನಡೀಬೇಕು. ನೂರಾರು ಶವಗಳ ಪೈಕಿ ಒಂದು ಶವ ಕೂಡ ಕೊಲೆಯಾಗಿದ್ದು ಮತ್ತು ಆ ಕೊಲೆಗೆ ಈ ಕನೆಕ್ಷನ್ ಇದೆ ಅಂತಂದರೆ ಆಗಬೇಕಾದ ಪ್ರಾಸೆಸ್ ಆಗಬೇಕು, ಶಿಕ್ಷೆ ಆಗಬೇಕು. ಅದರ ವಿಷಯದಲ್ಲಿ ಎರಡನೇ ಮಾತು ಇಲ್ಲ.
ಎಕ್ಸಾಕ್ಟ್ಲಿ.
ಎಸ್,
ಇವತ್ತು ಹದಿಮೂರು ಮಾರ್ಕಿಂಗ್ ಆಗಿದೆ.
ಹ್ಞೂ
ಅವ್ರ ಲೆಕ್ಕದಲ್ಲಿ ಇನ್ನೂ ಒಂಬೈನೂರ ಎಂಬತ್ತೇಳು ಬಾಕಿ ಇದೆ. ಹದಿಮೂರು ನಂಬರಿಂಗ್ ಆಗಿದೆ. ಟೋಟಲ್ ಸಾವಿರ ಕೇಸ್ ಅಲ್ವಾ?
ಸಾವಿರ ಕೇಸ್ ಅಂತ ಯಾರು ಹೇಳಿದ್ರು?
ಸಾವ್ ಅಂದರೆ ಒಂದು ವಿಡಿಯೋದ ಪ್ರಕಾರ, ಒಂದು ಎ ವಿಡಿಯೋದ ಪ್ರಕಾರ ಒಂದು ಸಾವಿರ ಕೇಸ್ಗಳಿದ್ದಾವೆ.
ನೀವು ನೀವು ಆ ಸೋಷಿಯಲ್ ಅಲ್ರಿ, ಚೀಪ್ ಡೇಟಾ ಇರುವ ದೇಶ ಇದು.
ಅದರಲ್ಲಿ ಒಂದು ಹದಿಮೂರು ಆಗಿದೆ. ಹೌದು.
ನೂರಿದ್ದದ್ದು ಐನೂರು ಆಗುತ್ತೆ, ಐನೂರು ಇದ್ದದ್ದು ಸಾವಿರ ಆಗುತ್ತೆ.
ಆ್ಯಂಡ್ ಮೋರ್ ಎಸ್
ಓಕೆ, ನಾ ನಾವು ಆ ಕಂಪ್ಲೇಂಟಿಗೆ ಒಳಪಟ್ಟು ಮಾತಾಡೋಣ.
ಎಸ್ ಇವತ್ತು ಏನು ಹದಿಮೂರು ಪಾಯಿಂಟ್ಗಳು ಮಾಡಿದ್ದಾರೆ.
ಆತ ಬರೆದಿರುವಂಥ ಕಂಪ್ಲೇಂಟ್
ಅದರಲ್ಲಿ ನಮ್ಮ ಸುವರ್ಣ ರಿಪೋರ್ಟರ್ ಹೇಳ್ತಾ ಇದ್ದಂಗೆ ಒಂದು ಒಂದೂವರೆ ಕಿಲೋಮೀಟರ್ ಒಳಗಡೆ ಹೋಗಿ ಹೂತಿರುವ ಜಾಗವನ್ನು ತೋರಿಸಿದ್ರು ಅಂತ.
ಒಳಗಡೆ. ಎಸ್,
ನನಗೆ ಆಶ್ಚರ್ಯ ಆಗೋದು, ನನಗೆ ನೋ ಅಬ್ಜೆಕ್ಷನ್, ನೀವು ಹೇಳ್ದಾಗೇ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಆಗಲಿ, ಏನಾಗಬೇಕು ತನಿಖೆಗಳಾಗುತ್ತೆ. ಎಸ್ ಐ ಟಿ ಯಾವುದೇ ಮುಲಾಜ್ ನೋಡದೆ ತನಿಖೆ ಮಾಡಲಿ,
ಆತ ತೋರಿಸಿದ ಪ್ರತಿ ಜಾಗವನ್ನು ಅಗೆಯಬೇಕು, ಅಗಿಬೇಕು.
ಅಗಿಬೇಕು ಅಗಿಬೇಕು ಅಗಿಬೇಕು.
ಹೌದು
ನಾನು ಹೇಳ್ತಾ ಇರೋದು ಅದೇ ಜಾಗ ಅಲ್ಲ. ಅವನಿಗೆ ಪಾಪ ಮರ್ತು ಹೋಗಿ ಮೂರಡಿ ಆ ಕಡೆ ಹೇಳಿರ್ಬೋದು, ಮೂರಡಿ ಈ ಕಡೆ ಹೇಳಿರ್ಬೋದು, ಸುತ್ತಮುತ್ತ ಅಗದು ಬಿಡ್ಲಿ, ಜೆ ಸಿ ಬಿ ಹಾಕೊಂಡು ಸಿಗ್ಲಿ, ಅದು ಸೆಕೆಂಡ್ರಿ.
ಹೌದು ಹೌದು
ಬಟ್ ಸಿಕ್ಕ ಕೂಡಲೇ ಯಾರನ್ನೋ ಅಪರಾಧಿ ಸ್ಥಾನದಲ್ಲಿ ಇಡಬೇಡಿ ಅಂತ. ಅಲ್ಲಿ ಒಂದು ಶವ ಸಿಕ್ಕ ಕೂಡಲೇ ಇಲ್ಲ ನಾವು ಹೇಳಿಲ್ವಾ ನೋಡಿ ಅಲ್ಲಿ ಬಾಡಿ ಸಿಕ್ತು ಅಂತ.
ಓಕೆ, ಹ್ಞೂ
ಧರ್ಮಸ್ಥಳದಲ್ಲಿ ಸಾಕಷ್ಟು ಅನಾಥ ಶವಗಳು ಸಿಕ್ಕಿದೆ ಅಂತ ಧರ್ಮಸ್ಥಳದ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಅಧ್ಯ ಅಫಿಷಿಯಲಿ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ. ಆ್ಯಂಡ್ ಅದು ಪ್ರತಿಯೊಂದಕ್ಕೂ ಸಹಿತ ಎರಡು ಸಾವಿರದ ಆರರಲ್ಲಿ ಅಲ್ಲಿ ಸ್ಮಶಾನ ಬಂದಿದ್ದು, ಅದಕ್ಕೆ ಮುಂಚೆ ಸರ್ಕಾರಿ ಜಾಗಗಳಲ್ಲಿ ಎಲ್ಲೆಲ್ಲ ಅಗಿತಾ ಇದ್ವಿ, ಎಲ್ಲೆಲ್ಲಿ ಹೂಣ್ತಾ ಇದ್ವಿ, ಅದಕ್ಕೆ ಅಫಿಷಿಯಲಿ ನಾವು ಗ್ರಾಮ ಪಂಚಾಯತಿಯಿಂದ ದುಡ್ಡು ಕೊಟ್ಟು ಇವ್ರ ಕೈಲಿ ಹುಣ್ಸಿದೀವಿ ಅಂತ. ಆ ಜಾಗವನ್ನು ತೆಗೆದ ಮೇಲೆ ಇವಾಗ ಎಫ್ ಎಸ್ ಎಲ್ ರಿಪೋರ್ಟ್ ಬರೋದ್ರೊಳಗಡೆ ಮತ್ತೆ ಇನ್ಯಾರನ್ನೋ ನೀವು ಅವರ ಅಪರಾಧಿಗಳು, ನಾವು ಹೇಳಿರ್ಲಿಲ್ವಾ, ಇದು ಸತ್ಯ, ಸುಳ್ಳು, ನಾವೇನು ಸುಳ್ಳು ಹೇಳಿದ್ವಾ ಅಂತ ಹೇಳಿ ಸ್ಟ್ರೈಟ್ ಅವೇ ಅಟ್ಯಾಕ್ ಮಾಡ್ಲಿಕ್ಕೆ ಹೋಗಬೇಡಿ ಅನ್ನೋದು ಒಂದು. ಅಂಡ್ ಇದು ಧರ್ಮಸ್ಥಳದ ಒಂದು ವಿಚಾರದಲ್ಲ ನಾನು ಹೇಳ್ತಾ ಇರೋದು. ಈಗ ಕುಮಾರಧಾರದಲ್ಲೂ ಲಾಸ್ಟ್ ಸಿಕ್ಸ್ ಡೇಸ್ ಬ್ಯಾಕು ಒಬ್ಬ ಆಂಬ್ಯುಲೆನ್ಸ್ ಡ್ರೈವರು ಇದರಲ್ಲಿ ಸುಬ್ರಹ್ಮಣ್ಯದಲ್ಲಿ ಸತ್ತೋದ್ರು, ಕುಮಾರಧಾರದಲ್ಲಿ ಸಿಕ್ಕಿ. ಇದೇ ಧರ್ಮಸ್ಥಳದಲ್ಲಿ just before four five days Basavaraj Patil ಅಂತ ಕುಷ್ಟಗಿಯವರು, ಅವ್ರ ಅವ್ರ ಬಾಡಿ ಸಿಕ್ತು.
S, ಕೊಪ್ಪಳದಿಂದ ಬಂದಿದ್ದೊಬ್ಬ.
ಅಂದ್ರೆ ಇವ್ರು ಹೇಳೋ ಪ್ರಕಾರ ಏನಾಗ್ತಾ ಇದೆ, ಈ ಇಷ್ಟೆಲ್ಲ ಸೆನ್ಸೇಷನ್ ನಡಿಬೇಕಾದ್ರೂ ಯಾರೋ ಬಂದು ಅದನ್ನ ಮಾಡಿದ್ರು ಅಂತಾನ? ಹಂಗಲ್ಲ. ಬಟ್ ಬಾಡಿ ಸಿಗುತ್ತೆ, ಬಾಡಿ ಸಿಗ್ಬೋದು. ಇವನೇ ಹೂಳಿರೋದಾದ್ರೆ, ಇವನಿಗೆ ಕಾಸು ಕೊಟ್ಟು ಗ್ರಾಮ ಪಂಚಾಯತಿ ಅವ್ರು ಹೂಳಿರೋದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಸಿಗ್ಬೋದು ಬಾಡಿ. ಆದ್ರೆ ಬಾಡಿ ಸಿಕ್ಕ ಮಾತ್ರಕ್ಕೆ ಸಂಭ್ರಮಿಸಬೇಡಿ ಅಂತ ಅಷ್ಟೇ ನಾನು ಹೇಳ್ತಾ ಇರೋದು. ಅದು ಎಫ್ ಎಸ್ ಎಲ್ಗೆ ಹೋಗ್ಲಿ, ರಿಪೋರ್ಟ್ ಬರಲಿ, ಏನಾಗುತ್ತೆ, ಯಾರ ಬಾಡಿ, ಅನ್ಐಡೆಂಟಿಫೈಡಾ, ಅದಕ್ಕೆ ಕೊಟ್ಟಿದ್ರ ಸ್ಟೇಟ್ಮೆಂಟ್ಸು, ಎಷ್ಟು ಅಮೌಂಟ್ ಕೊಟ್ಟಿದ್ರಿ, ಅದು ಗಂಡ ಹೆಣ್ಣ, ಎಷ್ಟು ಏಜು ಎಲ್ಲ ಗೊತ್ತಾಗುತ್ತೆ. ಅಲ್ಲಿ ತನಕ ಸ್ವಲ್ಪ ತಾಳ್ಮೆಯಿಂದಿರಿ ಅಂತ ಅಷ್ಟೇ. ಅದು ನಮ್ಮ ವಾದ. ಇಲ್ಲಿ ತನಕನೂ ಮಾಡಿರೋದೇನು ಯಾ
ಅಲ್ಲ, ಈಗ ಈ ಹದಿಮೂರು ಜಾಗಗಳನ್ನು ಗುರುತಿಸಲಾಗಿದೆಯಲ್ಲ, ಗ್ರಾಮ ಪಂಚಾಯತಿಯವರು ಬಂದು ರೆಕಾರ್ಡ್ ತೋರಿಸ್ಲಪ್ಪ, ಈ ಜಾಗದಲ್ಲಿ ಹೂತಿದ್ದಕ್ಕೆ ನಮ್ಮ ಹತ್ರ ರೆಕಾರ್ಡ್ ಇದೆ ನೋಡಿ ಅಂತ ತೋರಿಸ್ಲಿ ಅಲ್ಲ,
ಅದೇ ಅಫ್ಕೋರ್ಸ್ ಇವಾಗ ಯಾ ಅಲ್ಲ, ನಾನು ಅದನ್ನ ಹೇಳ್ತಾ ಇರೋದು. ಈಗ ಹೂತ್ ಹೂತಿದ್ದನ್ನ ತೆಗೆದ ಮೇಲೆ ಬಾಡಿ ಎಫ್ ಎಸ್ ಎಲ್ ಹೋದ್ಮೇಲೆ ಇದು ಗಂಡ ಹೆಣ್ಣ ಯಾವ ಜಾಗದಲ್ಲಾಗಿದ್ದು ಗೊತ್ತಾಗುತ್ತೆ.
ಗೊತ್ತಾಗತ್ತೆ.
ಗೊತ್ತಾದ ಮೇಲೆ ಹೌದು ಈ ತರದೊಂದು ಮಿಸ್ಸಿಂಗ್ ಕೇಸ್ ಇತ್ತ ಅಥವಾ ಈ ತರದೊಂದು ಬಾಡಿ ಹೂತಿದ್ರ ಅಂತೇಳಿ ಗ್ರಾಮ ಪಂಚಾಯತಿ ಕೊಟ್ಟಾಗ ಹಂಡ್ರೆಡ್ ಪರ್ಸೆಂಟ್ ಅವ್ರು ಕೊಡ್ಲೇಬೇಕು. ಕೊಟ್ಟಿಲ್ಲ ಅಂದಾಗ ಹಂಡ್ರೆಡ್ ಪರ್ಸೆಂಟ್ ಏನ್ ನಡಿಬೇಕು ನೆಕ್ಸ್ಟ್ ನಡೆಯುತ್ತೆ. ಬಟ್ ಈ ಕ್ಷಣಕ್ಕೂ ಹೇಳ್ತಿರೋದೇನು, ಇದು ಎಫ್ ಎಸ್ ಎಲ್ಗೆ ಹೋದ್ರು ಸಹಿತ ಅತ್ಯಾಚಾರ ಆಗಿದೆಯಾ ಅನ್ನೋದು ಗೊತ್ತಾಗುತ್ತಾ, ಕುತ್ತಿಗೆ ಹೆಚ್ಚಿದ್ದಾರೆ ಅನ್ನೋದು ಗೊತ್ತಾಗುತ್ತಾ?
ಕೆಲವು ಕೆಲವು ಗೊತ್ತಾಗ್ಬೋದು, ಕೆಲವು ಗೊತ್ತಾಗ್ಲಿಕ್ಕಿಲ್ಲ.
ಕೆಲವೊಂದು ಅಲ್ಲಲ್ಲ, ನಾನು ಅದನ್ನ ಹೇಳ್ತೀನಿ. ಇನ್ನೊಂದು ಇನ್ನೊಂದೇನು ಅಂತಂದ್ರೆ, ಈಗ ಎಫ್ ಎಸ್ ಎಲ್ ಎಕ್ಸ್ಪೋರ್ಟ್ ಹೇಳಿದಾಗ ಅವ್ರು ಹೇಳಿದ್ರು ಎರಡು ಮೂರು ಅಡಿಗಳ ಒಳಗಡೆ ಎಲ್ಲಾದ್ರೂ ಹೂತಿದ್ರೆ ಅದರ ಮಾಯಿಶ್ಚರ್ ಇನ್ನೂ ಉಳ್ಕೊಂಡಿದ್ರೆ ಅದಕ್ಕೆ ಅವಕಾಶಗಳಿದೆ ಅಂತ ಹೇಳ್ತಿದ್ದಾರೆ.
ಹೌದು
ಒಬ್ಬನೇ ಮನುಷ್ಯ ಆಗಿರೋದ್ರಿಂದ ಒಬ್ಬ ಭೀಮ ಪಾಪ ಅರವತ್ತೆಪ್ಪತ್ತು ಕೆಜಿಯ ದೇಹವನ್ನು ಹೊತ್ಕೊಂಡೋಗಿ ಕಾಡೊಳಗೆ ಒಂದೂವರೆ ಕಿಲೋಮೀಟರ್ ಹೋಗಿ ಎಂಟಡಿ ಅಂತೂ ತೊಡರಕ್ಕೆ ಚಾನ್ಸ್ ಇಲ್ಲ. Not given. ನಾನು ಹೇಳ್ತಾ ಇರೋದು ಹೌದಪ್ಪ, ಈ ಜಾಗದಲ್ಲಿ ಸಿಕ್ಕದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ಪಂಚಾಯತಿಗೆ ಹೋಗ್ಲೇಬೇಕು, ಹೋಗೇ ಹೋಗ್ತಾರೆ.
ಹೌದು.
ಪೊಲೀಸ್ ಸ್ಟೇಷನ್ ಅದ್ರ ರೆಕಾರ್ಡ್ ಇದೆಯಾ ಕೇಳ್ತಾರೆ. ಯಾಕಂದ್ರೆ ಪೊಲೀಸ್ ಸಮ್ಮುಖದಲ್ಲೇ ಪೊಲೀಸರಿಂದ ಇವ್ರಿಗೆ ಪತ್ರ ಬಂತು, ಪತ್ರ ಬರೆದ ಮೇಲೆ ಇವರು ಅದಕ್ಕೆ ದುಡ್ಡು ಕೊಟ್ಟು ಹುಣಿಸಿದ್ದಾರೆ ಅಂತ ಅಂದ್ಮೇಲೆ ಅಫ್ಕೋರ್ಸ್ ಅಲ್ಲಿ ಇದ್ದೇ ಇರಬೇಕು ದಾಖಲೆಗಳು. ಅಂಡ್ ನಾನು ಹೇಳ್ತಾ ಇರೋದು ಅಲ್ಲಿ ಇವಾಗ ಎಷ್ಟೋ ನಂಬರ್ಸ್ಗಳು ಹೇಳ್ತಾರೆ, ಎಕ್ಸ್ ವೈ ಝೆಡ್ ನಂಬರ್ಗಳನ್ನು ಹೇಳ್ತಾ ಇದ್ದಾರೆ.
ಬಟ್ ಪಂಚಾಯತ್ನವರು ಕಾಡಲ್ಲಿ ಯಾಕೆ ಉಳಿಸ್ತಾರ್ರಿ? ನನ್ನ ನಾನು ಅಂದರೆ ನನಗೊಂದು ನನ್ನ ಈಗ ನನಗೆ ಅರ್ಥ ಆಗದೇ
ಎರಡ್ ಸಾವಿರದ ಅಲ್ಲ ಅಲ್ಲ
ಇಲ್ಲ, ಅವರ ಎಕ್ಸ್ಪ್ಲನೇಷನ್ ಎರಡು ಸಾವಿರದ ಆರರಲ್ಲೇ ಸ್ಮಶಾನ ಸ್ಯಾಂಕ್ಷನ್ ಆಗಿದ್ದು, ಅಲ್ಲಿ ತನಕ
ಇರೋ ಸಂಗತಿ.
ಸ್ಯಾಂಕ್ಷನ್ ಆಗಿದೆ ಎರಡ್ ಸಾವಿರದ ಆರರಲ್ಲಿ.
ಸ್ಮಶಾನನೇ ಇಲ್ಲ ಅಲ್ಲಿ
ಎರಡ್ ಸಾವಿರದ ಎರಡರಲ್ಲಿ ಮಾರ್ಕಿಂಗ್ ಆಯ್ತು ಪ್ಲೇಸ್ಮೆಂಟು, ಎರಡ್ ಸಾವಿರದ ಆರರಲ್ಲಿ ಸ್ಯಾಂಕ್ಷನ್ ಆಯ್ತು. ಅಲ್ಲಿಯವರೆಗೂ ಅರಣ್ಯ ಇಲ್ಲ, ಅರಣ್ಯದ ಒಳಗೆ ಕಾಡಿನಲ್ಲಿ ಗೌರ್ಮೆಂಟ್ ಜಾಗದಲ್ಲೇ ಉಳ್ತಾ ಇದ್ದಿದ್ದು.
ಪಂಚಾಯತ್ ಬಳಿ ಆ ದಾಖಲೆಗಳಿವೆ, ಪಂಚಾಯತ್ ಉಪಾಧ್ಯಕ್ಷರು.
ಹಂಡ್ರೆಡ್ ಪರ್ಸೆಂಟ್ ಇದೆ ಇದೆ ಅವ್ರಿದೆ ಅಂತ ಹೇಳ್ತಿದ್ದಾರೆ ಹೇಳ್ತಿದ್ದಾರೆ ಅವ್ರಿದೆ.
ಇದೆ ಅಂತ ಹೇಳ್ತಾರೆ ಅವರು, ಇದೆ ಅಂತ ಹೇಳ್ತಾರೆ ಹೇಳ್ತಾರೆ ತಗೊಂಬರ್ಲಿ ದಾಖಲೆಗಳನ್ನು.
ಎಕ್ಸಾಕ್ಟ್ಲಿ
ಈಗ ಈತ ಮಾರ್ಕ್ ಮಾಡಿದ ಹದಿಮೂರು ಜಾಗಗಳು, ಇವತ್ತು ಮಾರ್ಕ್ ಮಾಡಿರೋ ಹದಿಮೂರು ಜಾಗಗಳಿದಾವಲ್ಲ, ಚೆಕ್ ಬಂದಿ ಇದೆಯಂತೆ, ಚೆಕ್ ಬಂದಿ ಪ್ರಕಾರ ತೋರಿಸ್ಲಿ ನೋಡಿ, ಇದು ಇಲ್ಲಿ ಹೂತಿರೋದು ಅಧಿಕೃತವಾಗಿ ಹೂತಿರೋದು ನಮ್ಮ ಹತ್ರ ದಾಖಲೆ ಇದೆ ಅಂತ ತೋರಿಸ್ಲಿ.
ಎಕ್ಸಾಕ್ಟ್ಲಿ ಅಫ್ಕೋರ್ಸ್ ನಾವು ಅದೇ ನಾವು ಈ ಜಸ್ಟ್ ಈ ಪ್ರೋಸೆಸ್ ಆಗಿದೆ, ಈ ಪ್ರೋಸೆಸ್ ಆದ್ಮೇಲೆ ಎಸ್ ಐ ಟಿ ಅವರು ಅಲ್ಲಿಗೆ ಹೋಗ್ಬೇಕು, ಅವರನ್ನೇ ಕಳಿಬೇಕು, ಅವರನ್ನೇ ಕರಿಬೇಕು.
ಎಸ್ ಎಸ್
ಸೊ ಅಷ್ಟು ಕಾನ್ಫಿಡೆಂಟ್ ಆಗಿ ಅವ್ರು ಪ್ರೆಸ್ ಮೀಟ್ ಮಾಡಿ ಹೇಳಿದಾರೆ ಅವತ್ತಿನ ದಿನ, ಹೌದು ಇಷ್ಟು ಹೆಣಗಳಾಗಿದೆ, ಇಷ್ಟು ಸತ್ತಿದ್ದಾರೆ, ಯಾವ್ದು ಸಿಕ್ಕಿಲ್ಲ, ಅದಕ್ಕೆ ಹತ್ತು ದಿನ ಕಾದಿದ್ದೀವಿ, ಪೇಪರಲ್ಲಿ ಕೊಟ್ಟಿದ್ದೀವಿ ಆಡು, ಅದೆಲ್ಲ ಆದ್ಮೇಲೆ ಯಾರು ಬರದೇ ಇದ್ದಾಗ ನಾವು ಅದನ್ನ ಹುಳ್ತೀವಿ. ಯಾಕೆ ಹುಳ್ತೀವಿ ಅಂತಂದ್ರೆ ನಾಳೆ ದಿನ ಯಾರಾದ್ರೂ ಬಂದು ಕೇಳಿದ್ರೆ ಇದು ನಮಗೆ ಸಂಬಂಧಪಟ್ಟವ್ರು ಯಾರೋ ಮಿಸ್ ಆಗಿದ್ರು ಅಂತಂದಾಗ ಅದಕ್ಕೆ ಸಂಬಂಧಪಟ್ಟ ಚಹರೆಗಳು ಮ್ಯಾಚ್ ಆದ್ರೆ ಮತ್ತೆ ಅವರ ಅಟ್ಲೀಸ್ಟ್ ಅವರ ಲಾಸ್ಟ್ ರೈಟ್ಸ್ ಅವಕಾಶವಾಗುವಂತೆ ಹೂಳಿರ್ತೀವಿ, ಹೂಳಿದ್ದನ್ನ ತೆಗೆದುಕೊಡ್ತೀವಿ ಅಂತ.
ಲಾಸ್ಟ್ ರೈಟ್ಸ್ ಆದರೂ ಮಾಡಿ ಧಾರ್ಮಿಕ ಪದ್ಧತಿಯ ಪ್ರಕಾರ. ಎಸ್,
ಸೊ ಹಾಗಾಗಿ ಅಲ್ಲಿ ತನಕ ಬರಲಿ.
ಅದರ ಜೊತೆಗೆ ನೀವು ಯಾರಿಗೋ ಕನೆಕ್ಟ್ ಮಾಡಬೇಡಿ, ಯಾರಿಗೋ ಕನೆಕ್ಟ್ ಮಾಡಬೇಡಿ. ಕೆಲವು ಸಲ ಕ್ರಾಸ್ ಫೈರಿಂಗಲ್ಲಿ ಬರಬೇಕಾಗತ್ತೆ. ಈಗ ನಾವಿರುವ ಹುದ್ದೆ, ನಾವು ಕೆಲಸ ಮಾಡ್ತಾ ಇರುವ ರೀತಿಗೆ ಕೆಲವು ಸಲ ನಮ್ಮದೆಲ್ಲ ತಪ್ಪಿಗೆ ಏಟು ಬೀಳ್ತಾವಪ್ಪ ಅಲ್ವಾ?
ಕರೆಕ್ಟ್.
Collateral damage of
of course ಬೀಳ್ತಾರೆ,
Collateral damage. ಈಗ ಈಗ ನನಗೆ ನಂದೇನೂ ಇರಲಿಲ್ಲ ಇದರಲ್ಲಿ, ಯಾಕೆ ನನ್ನ ಮೇಲೆ ವಾಗ್ದಾಳಿ ನಡೆಸ್ತಾ ಇದ್ದೀರಿ ಅಂತಂದರೆ, ಸುವರ್ಣ ನ್ಯೂಸ್ನ ಎಡಿಟರ್ ಆಗಿ ಸ್ವಲ್ಪ ನೋನ್ ಫೇಸ್ ಆಗಿ ಕೂತ್ಕೊಂಡಿರೋದಕ್ಕೆ ಇದಾಗದೇ ಇದು.
ಅಫ್ಕೋರ್ಸ್ ಮಾಡ್ಕೋಬೇಕಾಗತ್ತೆ.
ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕಾಗತ್ತೆ ಕೀರ್ತಿ, ಮಾಡ್ಕೋಬೇಕಾಗತ್ತೆ.
ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಂಡಿದ್ದೀವಿ.
That is just a bad time ಅಷ್ಟೇ.
ಎಕ್ಸಾಕ್ಟ್ಲಿ. ಅಲ್ಲಲ್ಲ, ನಾವು ಅದನ್ನು ಓಪನ್ಲಿ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ರೆಡಿ ಇದೀವಿ. ಆ್ಯಂಡ್ ಇದು ನಾನು ನೀವು ಹೇಳ್ದಂಗೆ ಯುದ್ಧಕ್ಕೆ ಇಳಿದ ಮೇಲೆ ಬುಲೆಟ್ ಬಿತ್ತು ಅಂತ ಹೇಳಿ ಕೆಳಗೆ ಮಲಗಕ್ಕಾಗಲ್ಲ, ನುಗ್ಲೇಬೇಕಾಗುತ್ತೆ.
ನೋಡಿ, ಯುದ್ಧಕ್ಕೆ ಇಳಿದವ್ರಿಗೆ ಬೀಳೋದು ಬೇರೆ, ಪಕ್ಕದಲ್ಲಿ ನಡ್ಕೊಂಡು ಹೋಗ್ತಿರೋರ್ಗೆ ಬೀಳುತ್ತೆ ಕೆಲವು ಸಲ.
ಇಳಿದು ಅದು ನಾವು ಇಳಿದಾಗಿದೆ,
They were there in a wrong time at a wrong wrong place wrong place cross firing ಅದು.
miss fire ಆಗಿದೆ, misfire. Yes, exactly.
ಹ್ಞೂ ಕೆಲವು ತೇಜೋವಧೆಗಳು, ಕೆಲವೊಂದಷ್ಟು ಆರೋಪಗಳನ್ನು ಹೊತ್ಕೊಳ್ಳೋದು,
ಸಿ, ನಮ್ಗೆ ಅದೇ ನಮಗೆ ಆರೋಪಗಳು ತೇಜೋವಧೆಗಳು ಅದೇನು ಸಮ ಸಮಸ್ಯೆ ಇಲ್ಲ. ಆದರೆ ಸೈದ್ಧಾಂತಿಕವಾಗಿ ಅದು ಒಂದು ವಿಚಾರವಾಗಿ ಮಾತಾಡಬೇಕಾದ್ರೆ ಅದೇ ವಿಚಾರವಾಗಿ ನಮ್ಮ ಜೊತೆಗೆ ಎಷ್ಟೇ ನಾನು ಹೇಳ್ತಾರೆ ಇವತ್ತು ಯಾರನ್ನೋ ಕರಿತೀನಿ ಅಂತ.
ಅಲ್ಲಿ ಕೀರ್ತಿ, ನನಗೆ ಅಂದರೆ ಇವತ್ತು ಸುಮ್ಮನೆ ನೀವು ಬಂದಿದ್ದೀರ ಅಂತ ಕೇಳ್ತೀನಿ. ಈ ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ಮಾತಾಡ್ತಾ ಇರ್ತೀರಲ್ವಾ, ಇದರಲ್ಲಿ ಏನು ಸೈದ್ಧಾಂತಿಕ ಇದೆ ಹೇಳಿ ನನಗೆ?
ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಸೈದ್ಧಾಂತಿಕ
ಸಿಂಪಲ್ ಕೇಸ್ ರೀ, ಒಬ್ಬ ವ್ಯಕ್ತಿ ಅನಾಮಿಕವಾಗಿ ಬಂದಿದೆ. ಈಗ ನೀವು ಅದನ್ನು ಸೈದ್ಧಾಂತಿಕವಾಗಿ ಪರ ವಿರೋಧ ಬರೀ ನಿಮಗಷ್ಟೇ ಅಲ್ಲ, ವಿರೋಧ ಇದ್ದವ್ರಿಗೂ ನನ್ನ ಪ್ರಶ್ನೆ ಇದೆ. It's a very simple case ರೀ. ಅವು ಅನಾಮಿಕ ಒಬ್ಬನು ಬಂದಿದ್ದಾನೆ, ಎಸ್ ಐ ಟಿ ತನಿಖೆ ನಡೀತಾ ಇದೆ. ಇನ್ನು ತನಿಖೆಯ ರಿಪೋರ್ಟ್ಸ್ ಬರುವವರೆಗೂ ನೀವು ಜಂಪ್ ದಗನ್ ಮಾಡ್ತೀರಿ, ಅವರು ಜಂಪ್ ದಗನ್ ಮಾಡ್ತಾರೆ.
ಇಲ್ಲ ಇಲ್ಲ ಎಕ್ಸಾಕ್ಟ್ಲಿ ಸರ್, ನಾನು ನಿಮ್ಗೆ ಹೇಳಿದ್ದಕ್ಕೆ ಒಪ್ಕೋತೀನಿ. ನನ್ನ ನನ್ನ ವಾದ, ನನ್ನ ಕಳೆದ ಎರಡು ನನ್ನ ಕಳೆದ ಎರಡು ವಿಡಿಯೋಗಳಲ್ಲಿ ನನ್ನ ವಾದ ಇದೆ, ದಯವಿಟ್ಟು ಇದು ಕಂಪ್ಲೀಟ್ ಆಗೋ ತನಕ, ಎಸ್ ಐ ಟಿಯ ವರದಿಗಳು ಬರೋ ತನಕ, ಇದಕ್ಕೊಂದು ವರ್ಡಿಕ್ಟ್ ಬರೋ ತನಕ ಸುಮ್ಮನಿದ್ ಬಿಡಿ.
ಅಂದ ಅಂದ ಕಾಮನ್ ಸೆನ್ಸ್ ಪ್ರಶ್ನೆ, ನನಗಿದು ಅರ್ಥ ಆಗಲ್ಲ. ನಾನಿದ್ದು ನಾನು
ಯಾಕೆ ಜನರನ್ನ ಎ ಐ ವಿಡಿಯೋ ಮಾಡಿಬಿಟ್ಟು ಬ್ಲೈಂಡ್ ಆಗಿ ಹಿಂಗೆ ಆಗಿದೆ, ಇಷ್ಟೊತ್ತಿಗೆ ಆಗಿದೆ, ಇದೇ ಕಾರ್ ನಂಬರು, ಇದೇ ಕಲರ್ ಗಾಡಿ, ಇಷ್ಟೊತ್ತಿಗೆ ಮಾಡಿದ್ರು, ಹಿಂಗೆ ಉಳಿದ್ರು.
ಕೆಲ ಕೆಲವೊಂದು ಹಾಸ್ಯಾಸ್ಪದವಾಗಿ ನಡೀತಾವ್ರೆ. ನಾನು ಹೇಳ್ದ್ನಲ್ಲ, ಮಂಗ್ಯನ ಕೈಯಾಗ ಮಾಣಿಕ್ಯ ಸಿಕ್ಕಂಗೆ ಇಂಟರ್ನೆಟ್ಟು phone ಸಿಕ್ಕಾಗ ಇಂಥ ಇಂಥವು ಆಗ್ತವೆ ಆಗ್ತವೆ.
Exactly
ಬಟ್ ಪ್ರಜ್ಞಾವಂತರು ಅಂತಿರುವಂಥವ್ರು ಸತ್ಯ ಯಾವುದು ಸುಳ್ಳು ಯಾವುದು ಅಂದರೆ ಕಾಮನ್ ಸೆನ್ಸಿನ ಪ್ರಶ್ನೆಗಳನ್ನು ಮನಸ್ಸಿನಲ್ಲಿ ಹುಟ್ಟಬೇಕು.
no, I will wait till the
Yes, exactly
exactly sir,
investigation report ಕಡೆ.
exactly exactly common ಸೆನ್ಸಿನ ಪ್ರಶ್ನೆಗಳು ಮನಸ್ಸಿನಲ್ಲಿ ಹುಟ್ಕೋಬೇಕಪ್ಪ.
exactly
ಇದು ಹೆಂಗೆ ಸಾಧ್ಯ, ಇದಾಗಿರೋದಕ್ಕೆ ಸಾಧ್ಯನಾ ಅನ್ನೋ ಕಾಮನ್ ಸೆನ್ಸಿನ ಪ್ರಶ್ನೆಗಳು ಹುಟ್ಕೊಳ್ಬೇಕು. ಈಗ ಮಾಲಗತ್ತಿಯವರು ಹಿರಿಯ ನಿವೃತ್ತ ಪೊಲೀಸ್ ಅಧಿಕಾರಿಗಳು, ಅವರು ಜಡ್ಜ್ಮೆಂಟ್ ಕಾಪಿ ಓದಿದ್ದೀನಿ ಅಂದರು. ಇನ್ವೆಸ್ಟಿಗೇಷನ್ ಹೋದಂಥ ರೀತಿಯನ್ನು ನೋಡ್ಬೇಕಲ್ಲ.
ಎಕ್ಸಾಕ್ಟ್ಲಿ.
ಹಾಂ
ಈಗ ಒಂದು ಕನ್ಫೆಷನ್ ಲೆಟ್ರು ಇದೆ ಅದರಲ್ಲಿ, ಅದರಲ್ಲಿ ಒಂದು ಕನ್ಫೆಷನ್ ಲೆಟ್ರು ಇದೆ.
ಹಾಂ ಕನ್ಫೆಷನ್ is ಕನ್ಫೆಷನ್ನಿಗೆ ಜ ಮ್ಯಾಜಿಸ್ಟ್ರೇಟ್ ಮುಂದೆ ಯಾವುದೇ ರೀತಿಯಾದಂಥ ಬೆಲೆ ಇರೋದಿಲ್ಲ.